ಪೃಥ್ವಿ ಹೇಳಿದರು, ಸರ್ ಒಂದು ಪ್ರೆಸ್ ಮೀಟ್ ಮಾಡೋಣ, ಸೊ ಮಂಗಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಕಾರಣ ಏನು ಅಂತ ಹೇಳಿದರೆ, ಇಲ್ಲಿ ಸೊ ಇಲ್ಲಿ ಇಲ್ಲಿ ಈ- ಈ ಪ್ರಾಂತ್ಯದ ಒಂದು ಭಾಷೆನ ಇಟ್ಕೊಂಡು ಕೂಡ ಈ ಭುವನಂ ಗಗನಂ ಸಿನಿಮಾದಲ್ಲಿ ಸೊ ನಾವು ಟೂ ವೇ ಲವ್ನ ಹೇಳಕ್ಕೆ ಹೊರಟ ಹೊರಟಿದ್ದೀವಿ. ಸೊ ಆ ವೇಯಲ್ಲಿ ಕೂಡ ಈ ಪ್ರಾಂತ್ಯದ ಒಂದು ಭಾಷೆನ ನಾವು, ಅಂದರೆ ಮಂಗಳೂರು ಭಾಷೆನ ನಾವು ಯೂಸ್ ಮಾಡಿರೋದ್ರಿಂದ ಇಲ್ಲಿ ಅನುಕೂಲ ಆಗುತ್ತೆ ಮತ್ತು ಇಲ್ಲಿ ಜನರಿಗೆ ಹೆಚ್ಚೆಚ್ಚು ರೀಚ್ ಆಗಬೇಕು ಅನ್ನೋ ಉದ್ದೇಶಕ್ಕೆ ನಾವು ಮಂಗಳೂರಲ್ಲಿ ಒಂದು ಪ್ರೆಸ್ ಮೀಟ್ನ ಮಾಡೋಣ, ಇಲ್ಲಿ ಜನರಿಗೂ ಕೂಡ ನಮ್ಮ ಸಿನಿಮಾನ ತಪ್ ತಲುಪಿಸೋಣ. ಮತ್ತು ನಮ್ಮ ಪೃಥ್ವಿ ಅಂಬರ್ ಇರೋದ್ರಿಂದ <clears throat> so ನಮಗೆ ಇಲ್ಲಿ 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 ಸಿನಿಮಾ ನೋಡೋರ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಲಿ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಅಂದರೆ ಕನ್ನಡ ಸಿನಿಮಾವನ್ನು ನೋಡೋರ ಸಂಖ್ಯೆ ಜಾಸ್ತಿ ಆಗಲಿ ಅನ್ನೋದು. ಸೊ ದಯವಿಟ್ಟು ಎಲ್ಲ ಪತ್ರಿಕಾ ಮಿತ್ರರಿಗೆ ನನ್ನ ಮೊದಲನೇದಾಗಿ ನನ್ನ ನಮಸ್ಕಾರಗಳು. ನಮ್ಮ ಜೊತೆಗೆ ಇವತ್ತು ನಮ್ಮ ಭುವನಂ ಗಗನಂ ಚಿತ್ರದ ನಿರ್ಮಾಪಕರಾದ ಮುನೇಗೌಡ ಸರ್ ಇದ್ದಾರೆ. ಸೊ ಅವರು ಕೂಡ ನಮ್ಮನ್ನು ಜಾಯಿನ್ ಆಗಿದ್ದಾರೆ. ಸೊ ಅದರ ಜೊತೆಗೆ ನಮ್ಮ ನಾಯಕ ನಟರು ಪೃಥ್ವಿ ಅಂಬರ್ ಅವರಿದ್ದಾರೆ. ಸೊ ಇನ್ನೊಬ್ಬ ನಾಯಕ ನಟರು ಪ್ರಮೋದ್ ಅವರಿದ್ದಾರೆ. ಜೊತೆಗೆ ನಮ್ಮ ಸಿನಿಮಾದ ಹೀರೋಯಿನ್ ರೇಚಲ್ ಡೇವಿಡ್ ಇದ್ದಾರೆ. ಸೊ ಇನ್ನೊಬ್ಬ ಹೀರೋಯಿನ್ ಅಶ್ವತಿ ಅವರಿದ್ದಾರೆ. ಸೊ ನಮ್ಮ ಜೊತೆಗೆ ನಮ್ಮ ತಿಂಡ ತಂಡದ ಪ್ರಚಾರ ಕಾರ್ಯದಲ್ಲಿ ಅಯೋಗ್ಯ ಮತ್ತು ಮದಗಜ ಚಿತ್ರಗಳನ್ನ ನಿರ್ದೇಶನ ಮಾಡಿರುವಂಥ ಮಹೇಶ್ ಕುಮಾರ್ ಅವರಿದ್ದಾರೆ. ಸೊ ನಮ್ಮ ತಂಡ ಎಲ್ಲರೂ ಕೂಡ ಇವತ್ತು ಮಂಗಳೂರಿಗೆ ಬಂದಿದ್ದೀವಿ. ಸೊ ನಮ್ಮ ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀವಿ. ಸೊ ನೆಕ್ಸ್ಟ್ ಮಿಕ್ಕಿರೋದನ್ನು ನಾನು ಆಮೇಲೆ ಮಾತಾಡ್ತೀನಿ. ಮೊದಲು ನಮ್ಮ ತಂಡದವರು ಸೊ ಅವರವರ ಅನಿಸಿಕೆಗಳನ್ನ ಹೇಳಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಮೋದ್ ಅಂತ. ಒಂದು ನಾಲ್ಕೈದು ಸಿನಿಮಾ ಮಾಡಿದ್ದೀನಿ ನಾನು. ಗೀತಾ ಬ್ಯಾಂಗಲ್ ಸ್ಟೋರ್ ಅಂತ ನನ್ನ ಫಸ್ಟ್ ಸಿನಿಮಾ, ಆಮೇಲೆ ಪ್ರೀಮಿಯರ್ ಪದ್ಮಿನಿ, ರತ್ನನ್ ಪ್ರಪಂಚ, ಆಮೇಲೆ ಪ್ರಭಾಸ್ ಅವ್ರ ಜೊತೆ ಸಲಾರ್ ಅಂತ ತೆಲುಗು ಸಿನಿಮಾ ಮಾಡಿದೆ. ಇವಾಗ ಭುವನಂ ಗಗನಂ ತುಂಬ ಮನಸ್ಸಿಗೆ ಹತ್ತಿರವಾದ ಸಿನಿಮಾ, ಪ್ರೀತಿಗೆ ಸಂಬಂಧಪಟ್ಟ ಸಿನಿಮಾ. ಹಾಗಾಗಿ ತುಂಬ ಜನಗಳ ಪ್ರೀತಿ ಸಿಗಲಿ ಅಂತ ನಾವು ಎಲ್ಲ ಕಡೆ ಈ ಥರದ್ದು ಮಾಡ್ತಿದ್ದೀವಿ. ಆ್ಯಂಡ್ ಮಂಗಳೂರಿನ ಆಡಿಯನ್ಸ್ಗಳು ತುಂಬ ಭಾವನೆಗೆ ಸಂಬಂಧಪಟ್ಟ ಸಿನಿಮಾಗಳನ್ನ ಗೆಲ್ಸಿದ್ದೀರಾ ಇದುವರೆಗೂ. ಸೊ ನಮಗೂ ಅದೇ ನಂಬಿಕೆ, ಈ ಸಿನಿಮಾ ನಿಂತಿರೋದೇ ಭಾವನೆಗಳ ಮೇಲೆ, ಹಾಗಾಗಿ ಈ ಸಿನಿಮಾನು ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ಮೇಲೆ ಇಲ್ಲಿ ಪ್ರೆಸ್ ಮೀಟ್ ಮಾಡೋಣ ಅಂತ ನಮ್ಮ ಪೃಥ್ವಿ ಅಂಬರ್ ಹೇಳಿದಾಗ ಖುಷಿ ಆಯ್ತು ನಂಗೆ. ಓಕೆ, ಚೆನ್ನಾಗಿರುತ್ತೆ ಮಾಡೋಣ ಅಂತ ಹೇಳಿ. So thank you so much ನೀವೆಲ್ಲ ಬಂದಿದ್ದಕ್ಕೆ. ನಮ್ಮ ಸಿನಿಮಾ ಭುವನಂ ಗಗನಂ ಮನಸ್ಸಿಗೆ ತುಂಬ ಹತ್ತಿರವಾಗುವಂಥ ಸಿನಿಮಾ. Because ಅದರಲ್ಲಿರುವಂತಹ ಪಾತ್ರಗಳು ಮತ್ತು ಅದರಲ್ಲಿರುವಂಥ ಕಥೆ ಮತ್ತು ಸಂಭಾಷಣೆ ಮತ್ತು ಹೇಳಿ ಹೇಳಕ್ ಹೊರಟಿರೋ ವಿಷಯ ಇದೆಯಲ್ಲ, ಅದು ತುಂಬ ವರ್ಷಗಳ ಕಾಲ ಮನಸ್ಸಲ್ಲಿ ಉಳಿಯುವಂತಹ ವಿಷಯ. ಹಾಗಾಗಿ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಮಂಗಳೂರಿನ ಎಲ್ಲ ಕಲಾ ರಸಿಕರು, ಕಲಾ ಆರಾಧಕರು ದಯವಿಟ್ಟು ಈ ಸಿನಿಮಾನ ನೋಡಬೇಕು. Because ಇತ್ತೀಚೆಗೆ ಅಂದರೆ ರೀಸೆಂಟ್ ಇಯರ್ಸಲ್ಲಿ ಇಷ್ಟೊಳ್ಳೆ ಸಿನಿಮಾ, ಇಷ್ಟೊಳ್ಳೆ ಕಥೆ ಇರುವಂತಹ, ಇಷ್ಟೊಳ್ಳೆ ಅಭಿನಯ ಇರುವಂತಹ, ಇಷ್ಟೊಳ್ಳೆ ಮೇಕಿಂಗ್ ಇರುವಂತಹ, ಸಾಂಗ್ಸ್ ಇರುವಂತಹ ಸಿನಿಮಾ ಬಂದಿರಲಿಲ್ಲ. ಸೊ ನಮ್ಮ ಸಿನಿಮಾ ಬಗ್ಗೆ ನಾವು ಎಷ್ಟು ಹೇಳ್ಕೊಂಡ್ರು ಜಾ ಕಡಿಮೆನೇ ಆ್ಯಕ್ಚುಲಿ. ಬಟ್ ನಾವು ಸಿನಿಮಾ ನೋಡಿರೋದ್ರಿಂದ ತುಂಬ ಖುಷಿ ಇದೆ, ಎಕ್ಸೈಟ್ಮೆಂಟ್ ಇದೆ, ಹಂಗಾಗಿ ಜಾಸ್ತಿ ಮಾತಾಡ್ತಿರ್ತೀವಿ. ಟ್ರೈಲರ್ ಬಂದಿದೆ, ನೀವೆಲ್ಲರೂ ನೋಡಿದ್ರೆ ಒಂದು ಐಡಿಯಾ ಬರುತ್ತೆ ಟ್ರೈಲರಲ್ಲಿ ಏನಿದೆ, ನಾವು ಏನು ಹೇಳಕ್ ಹೊರಟಿದೀವಿ ಅಂತ. ಅದನ್ನು ಮೀರಿದ ವಿಷಯ ಸಿನಿಮಾದಲ್ಲಿದೆ. ನೀವು ಬನ್ನಿ, ಸಿನಿಮಾ ನೋಡಿ.
ನಮ್ಮ ನಮ್ಮಂಥ ಹೊಸ ಪ್ರತಿಭೆಗಳನ್ನ, ಹೊಸ ಪ್ರಯತ್ನಗಳನ್ನ ನಮ್ಮ ಮುನೇಗೌಡ ಸರ್ ಇಷ್ಟೊಂದು ನಮ್ಮ ಮೇಲೆ ನಂಬಿಕೆ ಇಟ್ಟು ದುಡ್ಡನ್ನ ಖರ್ಚು ಮಾಡಿ ದೊಡ್ಡ ಸಿನಿಮಾ ಮಾಡಬೇಕು ಹೊಸ ಹುಡುಗರಿಗೆ ಅಂತ ಹೇಳಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಹಾಗಾಗಿ ಈ ಥರ ಸಿನಿಮಾಗಳನ್ನ, ಈ ಥರ ಪ್ರಯತ್ನಗಳನ್ನ ನೀವು ಗೆಲ್ಸಿದ್ರೆ ಇನ್ನು ದೊಡ್ಡ ದೊಡ್ಡ ಪ್ರಯತ್ನಗಳು, ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡೋದಕ್ಕೆ ನಮಗೆ ಶಕ್ತಿ ಸಿಗುತ್ತೆ. ಸೊ ದಯವಿಟ್ಟು ಎಲ್ಲ ಮಂಗಳೂರಿನ ಎಲ್ಲ ಸಿನಿಮಾ ಪ್ರೇಮಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಥರ ಯಾರೇ ಹುಡುಗರು, ಈ ಥರ ಯಾರೇ ಹೊಸಬ್ರು ಪ್ರತಿಭೆಗಳು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಅಂತ ನಿಮ್ಗೆ ಗೊತ್ತಾದ್ರೆ, ಅದು ಚೆನ್ನಾಗಿದೆ ಅಂತ ನಿಮ್ ಕಿವಿಗೆ ಬಿದ್ದರೆ ದಯವಿಟ್ಟು ಸಿನಿಮಾ ನೋಡಿ. ನಾವು ಇನ್ನ ಎತ್ತರಕ್ಕೆ ಬೆಳಿತೀವಿ, ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತೀವಿ ಅಂತ ಕೇಳ್ಕೊತೀನಿ. Thank you so much ನೀವೆಲ್ಲ ಬಂದಿದ್ದಕ್ಕೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಚಲ್ ಡೇವಿಡ್ ಅಂತ. ಆ್ಯಂಡ್ ನನ್ನ ಸಿನಿಮಾ, ನಮ್ಮ ಸಿನಿಮಾ ಭುವನಂ ಗಗನಂ ಇದೇ ವಾರ ಫೆಬ್ರವರಿ ಫೋರ್ಟೀನ್ತ್ ರಿಲೀಸ್ ಆಗ್ತಾ ಇದೆ. ಅಫ್ಕೋರ್ಸ್ ಪೃಥ್ವಿ ಹೇಳಿದಾಗ he said ನಮಗೆ ಮಂಗಳೂರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಲೇಬೇಕು, because of course ಪೃಥ್ವಿಗೂ ಒಂದು ಸೆಪ್ರೇಟ್ ಲಾಯಲ್ ಫ್ಯಾನ್ ಬೇಸ್ ಇದೆ ಇಲ್ಲಿ ಮಂಗಳೂರಲ್ಲಿ. ಸೊ ನಮ್ಮ ಸಿನಿಮಾದಲ್ಲಿ ಆ ಆ ಒಂದು ಇನ್ಫ್ಲೂಯೆನ್ಸ್ ಕೂಡ ಇದೆ. ಹಾಗಾಗಿ ನಮ್ಗೆ ಅನಿಸ್ತು that we have to come to Mangalore, ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ. ಆ್ಯಂಡ್ ಆಲ್ಸೋ ಈ ಒಂದು ದಿನ ಸಂಜೆ ಇವತ್ತು ಕೂಡ ನಮ್ದು ಭಾರತ್ ಮಾಲಲ್ಲಿ ಒಂದು exclusive premiere show premiere show ಕೂಡ ಇದೆ. ರಿಲೀಸ್ಗಿಂತ ಮುಂಚೆ ಮಂಗಳೂರಲ್ಲಿ ಫಸ್ಟ್ ನಮ್ಮ ಸಿನಿಮಾ ತೋರಿಸ್ತಾ ಇದ್ದೀವಿ. ಸೊ ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ರೆಸ್ಪಾನ್ಸ್ ಇಲ್ಲಿಂದ ನಮ್ಮ ಬರುತ್ತೆ. ಆ್ಯಕ್ಚುಲಿ ಇದಕ್ಕೆ ಮುಂಚೆ ದುಬೈನಲ್ಲಿ ಇತ್ತು ಒಂದು ಎಕ್ಸ್ಕ್ಲೂಸಿವ್ ಪ್ರೀಮಿಯರ್. ಇವಾಗ ಇವತ್ತು ಸಂಜೆ ಬೆಂಗಳೂರಲ್ಲಿ ಮಂಗಳೂರಲ್ಲಿ ಕೂಡ ಒಂದು ಪ್ರೀಮಿಯರ್ ಶೋ ಇದೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಆಲ್ಸೋ ಒಂದು ನರ್ವಸ್ನೆಸ್ ಕೂಡ ಇದೆ, because audience ಹೆಂಗೆ ರಿಸೀವ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ನಾವು we are very sure of our product, because Girish sir ತುಂಬ ಚೆನ್ನಾಗಿ ಬರವಣೆ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಟೀಮ್, ಅಫ್ಕೋರ್ಸ್ ಪೃಥ್ವಿ, ಪ್ರಮೋದ್ ಮತ್ತು ಅಶ್ವತಿ ಆ್ಯಂಡ್ ನಾನು ಈ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀವಿ. ಈ ನಮ್ಮ ಸಿನಿಮಾ ಯಾವ ಸ್ಪೆಷಲ್ ಅಂದರೆ, ಒಂದು ಲವ್ ಸ್ಟೋರಿನಲ್ಲಿ ಎರಡು ಸ್ಟೋರೀಸ್ ಇದೆ. And also we have a beautiful technical team. Uday sir cinematography ಮಾಡಿದ್ದಾರೆ ಆ್ಯಂಡ್ ವಿಜಯ್ ಸರ್ ಮ್ಯೂಸಿಕ್ ಮಾಡಿದ್ದಾರೆ. ನಮ್ಮ ಸಿನಿಮಾ ಮ್ಯೂಸಿಕ್ ಎಷ್ಟು ನಮ್ಮನ್ನ ಸಿನಿಮಾ ಸಿನಿಮಾನ ಎಲಿವೇಟ್ ಮಾಡ್ತಾರೆ ಅಂತ ನಿಮ್ಮ ಸಿನಿಮಾ ನೋಡೋ ಮೇಲೆ ಗೊತ್ತಾಗುತ್ತೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನೀವೆಲ್ಲರೂ ಫೆಬ್ ಫೋರ್ಟೀನ್ ಬನ್ನಿ, ನಮ್ಮ ಸಿನಿಮಾ ನೋಡಿ. ಆ್ಯಂಡ್ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. Thank you. Free ಇದ್ದರೆ ಇವತ್ತು ಸಂಜೆ ಆ್ಯಂಡ್ ಓಪನ್ ಇನ್ವಿಟೇಷನ್ ನಿಮ್ಗೆಲ್ಲರಿಗೂ ಸೆವೆನ್ ಪಿ ಎಮ್ ಭಾರತ್ ಮಾಲಲ್ಲಿ ನಮ್ಮ ಸಿನಿಮಾ ಎಕ್ಸ್ಕ್ಲೂಸಿವ್ ಪ್ರೀಮಿಯರ್ ಶೋ ಇದೆ. ನೀವೆಲ್ಲರೂ ಬನ್ನಿ, ನಿಮ್ಮ ಅಭಿಪ್ರಾಯನ ನಮ್ಮ ನಮ್ಮ ಜೊತೆ ಶೇರ್ ಮಾಡಿ, and we will be very happy to hear your feedback. Thank you.
ಯಾ, ಎಲ್ಲರಿಗೂ ನಮಸ್ಕಾರ. Mangalore holds special place in my heart because my favourite goddess Uh, Mookambika Amma is in Bangalore, Mangalore. So I'm very happy to be here. Uh, ಎಲ್ಲರೂ ನಮ್ಮ movie Bhuvanam Gaganam releasing on fourteenth of Feb. So ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಸೊ ಈ ಮೂ sorry, I I cannot speak Kannada fluently because I am from Kerala. So <laughs> some mistake will be there. So yeah, Uh, in this movie uh, I acted with uh, Prithvi Ambar, and uh, Prithvi Ambar did a very uh, challenging role in this movie uh, because uh, and, uh, throughout the movie he did very good acting in this movie, and uh, Pramod also did a very good acting in this movie, and Rachel did, uh, she looks so good in this movie. So ಎಲ್ಲರೂ ವಾಚ್ ಮಾಡಿ, ಸಪೋರ್ಟ್ ಮಾಡಿ. Even our director sir, almost five years uh, he worked hard for this movie. He spent five years for this movie. So yeah, he, he has great passion towards movie, and our uh, producer sir, uh, he has great vision towards this movie, and um, please support us. Thank you. And one more thing, thank you Mahesh sir for supporting us. <laughs>
ಎಲ್ರಿಗೂ ನಮಸ್ಕಾರ. ನಮ್ಮ ಮೂವಿ ಭುವನಂ ಗಹನಂ ನಾವು ಸ್ಟಾರ್ಟ್ ಮಾಡ್ಬೇಕಂತೇಳಿ ಡೈರೆಕ್ಟರ್ ನಮ್ಮ ಹತ್ರ ಬಂದು ಕತೆ ಹೇಳಿದಾಗ ಒಳ್ಳೆ ಕತೆ ಮಾಡ್ಕೊಂಬಂದಿದ್ರು. ಎರಡು ಲವ್ ಸ್ಟೋರಿನ ಯಾವ ರೀತಿ ತಗೊಂಡು ಕೊನೆಯಲ್ಲಿ ಯಾವ ರೀತಿ ಎಂಡ್ ಮಾಡ್ತಾರೆ ಅದನ್ನೆಲ್ಲ ನನಗೆ ಹೇಳಿದಾಗ ಎಲ್ಲ ಒಂದು ಕಡೆ ಎಲ್ಲೂ ನಾವು ಕೇಳ್ದಂಗೆ ಅನಿಸಿಲ್ಲ. ಎಲ್ಲ ಯಾವುದೋ ಒಂದು ಸಿನಿಮಾದಲ್ಲಿ ಯಾವುದೋ ಒಂದು ಸೀನು ಬರ್ಕೊಂಬಂದಿರ್ತಾರೆ, ಕಾಪಿ ಮಾಡಿರ್ತಾರೆ, ಅದೆಲ್ಲೂ ನನಗೆ ಕಾಣಲಿಲ್ಲ. ಹಂಗಾಗಿ ಸಿನಿಮಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಪೃಥ್ವಿ ಅಂಬಾರು ಮತ್ತು ಪ್ರಮೋದ್ಗೆ ನಮ್ಮ ಆಫೀಸ್ಗೆ ಕರೆಸ್ಕೊಂಡು ಮಾತಾಡಿ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ನಾವು ಸ್ಟಾರ್ಟ್ ಮಾಡಿದ್ವಿ, ಈಗ ಮುಗಿಸಿದ್ದೀವಿ, ರಿಲೀಸಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಆಲ್ರೆಡಿ ನಾವು ದುಬೈಯಲ್ಲಿ ಒಂದು ಶೋ ಮಾಡಿದ್ವಿ. ಅಲ್ಲಿನ ರೆಸ್ಪಾನ್ಸು ನಿಮಗೆಲ್ಲ ಗೊತ್ತಿರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಓಡಾಡ್ತಾ ಇದೆ. ಅದು ನಿಮಗೂ ಈಗ ವಿಜನ್ಸ್ ಎಲ್ಲ ಕೊಡ್ತೀವಿ. ದಯಮಾಡಿ ಸಿನಿಮಾ ತುಂಬ ಚೆನ್ನಾಗಿದೆ. ಇಲ್ಲಿನ ಆಡಿಯನ್ಸು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಒಂದು ನೂರು ಪರ್ಸೆಂಟಲ್ಲಿ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಯಾರಾದರೂ ಬಂದವರು, ಥಿಯೇಟ್ರಿಗೆ ಬಂದವರು ಏನಾದರೂ ನಮ್ಮ ಹತ್ರ ಹೇಳಿದ್ರೆ ನಿಜವಾಗ್ಲೂ ಆ ದುಡ್ಡು ನಾವು ವಾಪಸ್ ಕೊಡ್ತೀವಿ. ಅಷ್ಟು ಚೆನ್ನಾಗಿದೆ. ನಾವು ನಿಮ್ಮ ಮುಖಾಂತರ ನಾವು ಹೇಳೋಕೆ ಇಚ್ಛೆ ಪಡೋದು ಇಷ್ಟೇ, ದಯಮಾಡಿ ಎಲ್ಲ ಆಡಿಯನ್ಸು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
ಮಾತಾ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಹೌದು, ಅದನ್ನು ಗೊತ್ತುಜಿ ಫೆಬ್ರವರಿ ತಿಂಗಳು ಬೊಕ್ಕ ಎಂಕ್ಲ ಒಂಜಿ ಬಾರಿ ಮಲ್ಲ ಕನೆಕ್ಷನ್ ಬನೊಲಿ. ಎರಡ್ ಸಾವಿರದ ಪದ್ನಾಲೆಟ್ ಎನ್ನ ಫಸ್ಟ್ ತುಳು ಫಿಲ್ಮ್ ಬರ್ಕೆ ಅವ್ರ ಫೆಬ್ರವರಿ ಪದ್ನಾಲ್ಕಕ್ಕೆ ರಿಲೀಸ್ ಆದಿತ್ತೀನಿ. ಎರಡ್ ಸಾವಿರದ ಇರುವಡು ದಿಯಾ ಅವಲ ಫೆಬ್ರವರಿ ಏಳಕ್ಕೆ ರಿಲೀಸ್ ಆಯ್ನಿ. ಪೋಯಿ ವರ್ಷ ಒಂಜಿ ಮೂಜಿ ಫಿಲ್ಮ್ ರಿಲೀಸ್ ಆದಿತ್ತು. ಈ ವರ್ಷ ಎನ್ನ ನೆಚ್ಚಿನ ಫಿಲ್ಮ್ ಭುವನಂ ಗಗನಂ ಅವಲ ಫೆಬ್ರವರಿ ಪದ್ನಾಲ್ಕಕ್ಕೆ ರಿಲೀಸ್ ಆವೊಂದುಂಡು. ಬಾರಿ ಖುಷಿ ಆವೊಂದುಂಡು. ತುಳುಟು ಒಂಜಿ ಪದ್ರಾಡು ಪದ್ರಾಡು ಜಾಸ್ತಿ ಫಿಲ್ಮ್ ಮಂತಿತ್ತೆ ಆಸ್ ಅನ್ ಆಕ್ಟರ್. ಪದ್ಮೂಜೆರ್ದು ಜಾಸ್ತಿ ಹೀರೋ ನಕ್ಲೆಗ್ ತುಳುಟು ಯಾನ್ ವಾಯ್ಸ್ ಕೊರ್ದಿತ್ತೆ. ತುಳು ಚಿತ್ರರಂಗ ಎಂಕ್ ಮಸ್ತ್ ಬಣ್ಣ ಮಸ್ತ್ ಕೊರ್ತುಂಡು. ಅಭಿನಯನ ಕಲ್ಪಾದಿನಿ ತುಳು ಚಿತ್ರರಂಗ. ಪಿಲಿಬೈಲಿ ಯಮುನಕ್ಕಾಗ ಬಾರಿ ಅಡ್ಡೆ ಪ್ರೀತಿ ದಿಕ್ಕಿದಿತ್ತಂಡು. ಅಂಚನೆ ಎನ್ನ ಒಬೆ ಫಿಲ್ಮ್ ರಿಲೀಸ್ ಆನಾಗ ಕುಡ್ಲಡು ಒಂಜಾತ ಜನ ಮಾತಕ್ಕೆಲ್ಲ ಬತ್ತದ ಸಪೋರ್ಟ್ ಮಂತೊಂದುಲ್ಲೆರ್ ದುಂಬುಡ್ದಿಂಚಿ. ಭುವನಂ ಗಗನಂ ಬಾರಿ ಒಂಜಿ ಸ್ಪೆಷಲ್ ಫಿಲ್ಮ್ ಒಂದು ಬನೋಲಿ. ಎಂಕ್ ಬಾರಿ ಒಂಜಿ ಸ್ಪೆಷಲ್ ಪಾತ್ರ ತಿಕ್ಕದುಂಡು. ಐಕ್ ಗಿರೀಶ್ ಮೂಲಿಮನಿ ನೆತ್ತ ನಿರ್ದೇಶಕರಿಗೆ ಮುಖ ಮುನೇಗೌಡ ಸರ್ಗೆ ಅಂತ thanks ಪನ್ಪೆ. ಪ್ರಮೋದ್ ಎಂಕಲ್ನ ಕನ್ನಡ ಚಿತ್ರರಂಗದ ಒಂಜಿ ಅಪ್ರತಿಮ ಪ್ರತಿಭೆ ಅಂತ ಬನೋಲಿ. ಸಲಾರ್ ಪನ್ಪಿನ ಒಂಜಿ ಮಲ್ಲ ಫಿಲ್ಮ್ ಆಕ್ಟ್ ಮಂದಿರ್. Rachel David love mocktail two ಪನ್ಪಿನ ಒಂಜಿ ಬಾರಿ ಮಲ್ಲ ಹಿಟ್ ಫಿಲ್ಮ್ ಅವು ಕನ್ನಡ ಐತ ಆಕ್ಟ್ರೆಸ್. ಅಶ್ವತಿ ಬಂದಾರ್ ಕೇರಳದ ಆಕ್ಟ್ರೆಸ್. ಅವತ್ತಂದೆ ಎಂಕಿ ಪಾತ್ರನ ಡೈರೆಕ್ಟರ್ ಕೊರ್ನಾಗ ಅವು ಪಾತ್ರ ಬಾರಿ ಚಾಲೆಂಜಿಂಗ್ ಇತ್ತಿನ ಸರ್. ಅದು ಎಂಕಿ ಎನ್ನ ಮನಸ್ಸಿಡ್ದು ಕೆಲವು ಪಾತ್ರ ಬರಡು ಬಂದ ಆಸೆ ಇತ್ತು. ನಂಚಾದ ಡೈರೆಕ್ಟರ್ ಸರ್ ಭಾಷೆನ ಸೊ ಮಂಗಳೂರು ಶೈಲಿ ಭಾಷೆಯಾಗಿ ಮಾಡಬಹುದಾ ಪಂದ್ ಕೇಂಡೆ. ಐಕಾರು ಒತ್ತೊಂಡೆ ಅಂಚಾದ ಪೂರ್ತಿ ಕತೆ ಫಿಲ್ಮ್ದ ಅರ್ಧ ಕತೆ ಏನುಂಡು ಅವು ನಮ್ಮ ಊರುಡು ಆಪಿಲಕ ಆಂಡ್. ಅಂಚಾದ ನಮ್ಮ ಊರದ ಆರ್ಟಿಸ್ಟ್ ನಕ್ಲು ಪೂರ ಬತ್ತೇರು. ಪ್ರಕಾಶ್ ತುಮಿನಾಡು ನಿಕ್ಲೆ ಗೊತ್ತುಪ್ಪು, ಪ್ರಕಾಶ್ ತುಮಿನಾಡು ಸರ್ ನೆಟ್ ಆಕ್ಟ್ ಮಂದಿರು. ಪ್ರಜ್ವಲ್ ಬಂದು ಪ್ರಜ್ವಲ್ ಶೆಟ್ಟಿ ಬಂಬ್ರಾನ ಮೇರೆ ನಮ್ಮ ಮಾತ ತುಳು ಫಿಲ್ಮ್ಗೆ ಆಲ್ಮೋಸ್ಟ್ ಕಂಪ್ಲೀಟ್ ಇ ಪಿ ಆದ್ ಮ್ಯಾನೇಜರ್ ಆದ ವರ್ಕ್ ಮಂತೊಂದುಲ್ಲೆರ್. ಬೊಕ ಪಿದೈರ್ದು ಮಿನಿ ಮನಮಲ್ಲ ಫಿಲ್ಮ್ ಮೂಲ ಕುಡ್ಲಡ್ ಶೂಟಿಂಗ್ ಮನ್ಪುನು ಅಂಡ ಅವೇನ್ ಮಾತ ಮ್ಯಾನೇಜ್ ಮನ್ಪುನು ಈ ಜವನೆ ಪ್ರಜ್ವಲ್ ಶೆಟ್ಟಿ ಆರ್ಲ ನೆಟ್ ಒಂಜಿ ಪ್ರಮುಖವಾಯಿನ ಪಾತ್ರ ಮಂದಿರ್. ಅವತ್ತಂದೆ ರಾಧೇಶ್ ಬಂದು ಪ್ರವೀಣ್ ಜೈನ್ ಅಂಚನೆ ಮಸ್ತ್ ಜನ ನಮ್ಮ ತುಳುನಾಡದ ಆಕ್ಟರ್ ನಕಲು ನೆಟ್ ಆಕ್ಟ್ ಮನ್ಪರೆ ಮಾತಾಕ್ಲೆ ಒಂಜಿ ಅವಕಾಶ ದಿಕ್ಕ ನಾವೇನ್ ಬಾರಿ ಪೊರ್ಲುಡ್ ಆಕ್ಟ್ ಮಂದಿರ್, ಬಾರಿ ಪೊರ್ಲುಡ್ ಬೈದನು ಈ ಸಿನಿಮಾ. ದುಬೈಡ್ ನಮ್ಮ ಪ್ರೀಮಿಯರ್ ಶೋ ರಡ್ಡು ಪ್ರೀಮಿಯರ್ ಶೋ ಮಂತಿತ್ತ ಅವಲ್ಲ ಮಸ್ತ್ ಜನ ತುಳುವೇರ್ ನಕಲು ಬತ್ತದ ಸಿನಿಮಾ ತೂದು ಬಾರಿ ಖುಷಿ ಆಯರು. ಹರೀಶ್ ಶೇರಿಗಾರ್ ಸರ್ ಬತ್ತಿದ್ದಾರೆ. ಆರ್ ಇನ್ಫ್ಯಾಕ್ಟ್ ಸಿನಿಮಾ ತೂದು ಬುಲ್ತೇರ್ ಲಾಸ್ಟ್ಗೆ. ಅಂಚ ಅದು ಮಸ್ತ್ ಭಾವುಕರ್ಲ ಒಂದುಲ್ಲೇರು ಪೂರಕಲ್ಲ. ದಿಯಾಯಿ ಬೊಕ್ಕ ದಿಯಾಡ್ ಮಸ್ತ್ ಜನ ಸಿನಿಮಾ ತೂದು ಮಸ್ತ್ ಭಾವುಕರಾದಿತ್ತೇರು. ಅವು ಆಯಿ ಬೊಕ್ಕ ಒಂಜಿ ಭಾವುಕರ ಆಪಿನಂಚಿನ ಒಂಜಿ ಸನ್ನಿವೇಶ ಉಪ್ಪುನಂಚಿನ ಸಿನಿಮಾ ಎಂಕ ದಿಗದಿನ ಬಂಡ ಭುವನಂ ಗಗನಂ. ಇನಿ ಬಯ್ಯ ಏಳ್ ಗಂಟೆಗೆ ನಮ್ಮ ಊರ್ದಕ್ಲೆ ಮಾತಾಕ್ಲೆ ಪ್ರೀಮಿಯರ್ ಶೋ ದೀತ ಅವ್ಯಾನ್ ಮಕ್ಕಳು ಆಲ್ಮೋಸ್ಟ್ ಒಂಜಿ ಎಡ್ಡೆ ಸಿನಿಮಾ ಬಂದಾಗ ಎಂಕ್ ಕುಡ್ಲಡ್ ಒಂಜಿ ಪ್ರೀಮಿಯರ್ ಶೋ ಮನ್ಪೊಡು ಮುಲ್ಪದಕ್ಲೆಲ್ಲ ತೋಜೋಡು ಬಂದ ಆಸೆ. ಅಂಚದು ಏಳ್ ಗಂಟೆಗೆ ಪ್ರೀಮಿಯರ್ ಶೋ ಉಂಡು. ಮಾತಾಕಲ್ಲ ದೈದಿದ್ ಮಾತಾ ಮಾಧ್ಯಮ ಮಿತ್ರರು ಬರೋಡು. ನಿಖಲ್ ಸಿನಿಮಾ ತೋಡು ಎಂಕಲ್ ಸಿನಿಮಾದ ಬಗ್ಗೆ ಆಬ್ವಿಯಸ್ಲಿ ಎಂಕಲ್ ಎಡ್ಡೆಂದೇ ಪನ್ಪ ಅವು ನಿಖಲೆಗೆ ತೆರೆಯುವನು ಸಿನಿಮಾ ತೂಯಿ ಒಕ್ಕ. ಅಂಚದು ನಿಖಲ್ ಮಾತಾಕಲ ಹೊರ ಏಳ್ ಗಂಟೆ ಬತ್ತದ ಸಿನಿಮಾ ತೂ ಎರಡು ನಿಖಲೆಗೆ ಆ ಸಿನಿಮಾದೊಂಜಿ ಅರಿವು ಆಪುಂಡು. ಒಂಜಿ ಎಡ್ಡೆ ಪ್ರಬುದ್ಧ ಕತೆ ನೆಟ್ ಬೈದಂಡು. ಎಡ್ಡೆ ಪ್ರತಿಯೊರೆಲ್ಲ ಬಾರಿ ಎಡ್ಡೆ ಆಕ್ಟ್ ಬಂದಿರ. ಅವತ್ತಂದೆ ಎಡ್ಡೆ ಮ್ಯೂಸಿಕ್ ಈ ಸಿನಿಮಾಡು ಉಂಡು. ಅಂಚ ದೈದಿದ್ ಮಾತಕಲ್ಲ ಊರ್ದಕ್ಲಿ ಒಂಜಿ ಸಿನಿಮಾನು ತೂವೋಡು. ನಿಖಲೆಗೆ ಇಷ್ಟ ಆಪಿನಂಚಿನ ನಿಖಲ ಮಣ್ಣದ ಕತೆ ಇತ್ತಿನಂಚಿನ ಒಂಜಿ ಕತೆ ಅಂತ ಸಿನಿಮಾ ಅಂತ ಅನೊಲಿ. ಅಂಡ್ thank you ಮಾತಾಡಿಗ್ಲ thank you. ಈತ ಪ್ರಜ್ವಲ್ ಒಂಜಿ ರಡ್ಡು ಪಾತ್ರ ಪಾತ್ರ ರುಚಿ ಬಂದಿಲ್ಲ ರಡ್ಡು ಪಾತ್ರ ಪ್ಲೀಸ್ ಪಾತ್ರ.
ಮಾತೆರೆಗ್ಲ ನಮಸ್ಕಾರ. ಮೂಲು ಸೇರ್ದಿನ ಮಾತಾ ಮಾಧ್ಯಮ ಮಿತ್ರರಿಗೆ ಎನ್ನ ನಮಸ್ಕಾರ. ಎಂಕ್ ಮಸ್ತ್ ಖುಷಿ ಆವೊಂದುಂಡು ಭುವನಂ ಗಗನಮ್ಡ್ ಎಂಕ್ ಒಂಜಿ ಪಾತ್ರ ತಿಕ್ಕೆರೆ ಐಟ್ ಅವಕಾಶ ಮಂತ್ ಕೊರ್ನಂಚಿನ ಗಿರೀಶ್ ಸರ್ ಡೈರೆಕ್ಟರ್ ಅಂಚನೆ ಮುನೇಗೌಡ ಪ್ರೊಡ್ಯೂಸರ್ ಮೇರೆಗೆ ಯಾನ್ ಮಸ್ತ್ thanks ಪನೊಂದುಲ್ಲೆ. ಎನ್ನ ಫೇವ್ರೆಟ್ ಆರ್ಟಿಸ್ಟ್ ನಕಲ್ ದಿಯರ್ಡ್ ಆ್ಯಕ್ಟ್ ಮಂತಿನಂಚಿನ ನಮ್ಮ ಪೃಥ್ವಿ ಅಂಬರ್ ಸರ್ ಅಂಚನೆ ರತ್ನನ್ ಪ್ರಪಂಚಡ್ ಯಾನ್ ಮಸ್ತ್ ಮಲ್ಲ ಫ್ಯಾನ್ ಆದಿತ್ತೆ ಪ್ರಮೋದ್ ಸರ್ ಆರ್ ನೆಟ್ ಆ್ಯಕ್ಟ್ ಮಂತೊಂದುಲ್ಲೆರ್. ನೆಟ್ ಎಂಕ್ ಒಂಜಿ ಎಲ್ಯ ಅವಕಾಶ ತಿಕ್ಕುದುಂಡು. ಯಾನ್ ತುಳು ಸಿನಿಮಾ ರೀಸೆಂಟ್ ಬತ್ತಿನ ತುಡರ್ ಸಿನಿಮಾಡ್ ಆ್ಯಕ್ಟ್ ಮಂತಿತ್ತೆ. ಅವೆರ್ದ್ ಬೊಕ್ಕ ಎಂಕ್ ಒಂಜಿ ಕನ್ನಡಡ್ ಒಂಜಿ ಎಡ್ಡೆ ಅವಕಾಶ ತಿಕ್ಕಿನಂಚಿನ ಸಿನಿಮಾ ಪಂಡ ಭುವನಂ ಗಗನಂ. ನೆಟ್ ನಿಕ್ಲು ಮಾತೆರ್ಲ ತೂದು ಈ ಸಿನಿಮಾನ ಎಂಕ್ಲೆನ್ ಗೆಂದಾದ್ ಕೊರೊಡು ಪಂದ್ ಯಾನ್ ಕೇನೊಂದುಲ್ಲೆ. Thank you.
ಆ, ನಾನು ಆ, ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಟ್ರೈಲರ್ ನೋಡಿದ್ದೀರಾ. ಸೊ ಸಿನಿಮಾ ಪ್ರೆಸ್ ಮೀಟ್ ಮಾಡೋ ಉದ್ದೇಶನೇ ಸರ್ ಏನಾಗಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಸಿನಿಮಾ ಚೆನ್ನಾಗಿದೆ, ಬನ್ನಿ ಥಿಯೇಟ್ರಿಗೆ ಬನ್ನಿ ಅನ್ನೋ ಉದ್ದೇಶ ಆಗಿರುತ್ತೆ. ಬಟ್ ನಾನು ಯಾವುದೇ ಉತ್ಪ್ರೇಕ್ಷೆಗಳು ಇಲ್ಲದೇನೆ, ಅಂದರೆ ನಾನು ಯಾ- ಯಾವುದೇ ಅಂದರೆ ತುಂಬ ಅತಿಯಾಗಿ ಹೇಳ್ದೇನೆ, ನಾನು ಇವತ್ತು ಸಾಯಂಕಾಲ ನೀವು ಏಳು ಗಂಟೆಗೆ ನೋಡ್ತೀರಾ, ನಿಮಗೆ ಗೊತ್ತಾಗುತ್ತೆ ಸಿನಿಮಾ ಯಾವ ಮಟ್ಟದಲ್ಲಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಯಾರು ಫೆಬ್ರವರಿ ಹದಿನಾಲ್ಕು ಥಿಯೇಟ್ರಿಗೆ ಬರ್ತಾರೆ, ಜ- ಜನಗಳು ಆಡಿಯನ್ಸ್ ಬರ್ತಾರೆ, ಅವರಿಗೆ ಯಾವುದೇ ಕಾರಣಕ್ಕೂ ಅಂದರೆ ಒಂದು ನಿರಾಸೆಗೊಳಿಸದೇ ಇರತಕ್ಕಂಥ ಸಿನಿಮಾ ಅದು. ಆ್ಯಕ್ಟಿಂಗಲ್ಲಾಗಿರ್ಬೋದು, ಸ್ಟೋರಿಯಲ್ಲಾಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಎಲ್ಲ ವಿಭಾಗದಲ್ಲೂ ಕೂಡ ತುಂಬ ಅಂದರೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನಿಂಗ್ ಆಗಿರುವಂಥ ಸಿನಿಮಾ, ಒಂದು ಸೋಷಿಯಲ್ ಮೆಸೇಜ್ ಇರುವಂಥ ಸಿನಿಮಾ, ಪ್ರತಿಯೊಬ್ಬರು ನೋಡಿದವರು ಕೂಡ ಭಾವನಾತ್ಮಕವಾಗಿ ಕನೆಕ್ಟ್ ಆಗುವಂಥ ಸಿನಿಮಾ ಇದಾಗಿರೋದ್ರಿಂದ ಸೊ ಫೆಬ್ರವರಿ ಫೋರ್ಟೀನ್ತ್ ಪ್ರತಿಯೊಬ್ಬರು ಕೂಡ ಸಿನಿಮಾನ ನೋಡಬೇಕು ಅನ್ನೋ ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ನಾನು ಎಲ್ರಿಗೂ ಆಡಿಯನ್ಸಿಗೆ ಕೇಳ್ಕೊಳ್ತಾ ಇದ್ದೀನಿ.